ಗ್ರಹಣದ ಬಳಿಕ ಬೆಳಗ್ಗೆಯಿಂದ ದೇಗುಲಗಳಲ್ಲಿ ಶುದ್ಧಿ ಕಾರ್ಯಾಚರಣೆ ನಡೀತಾ ಇದೆ. ನಿನ್ನೆ ಕಂಪ್ಲೀಟ್ ಆಗಿ ದರ್ಬೆಯಿಂದ ದೇವಸ್ಥಾನಗಳಿಗೆ ಬಂಧನಕ್ಕೆ ಒಳಪಡಿಸಲಾಗಿತ್ತು. ನಿನ್ನೆಯಿಂದ ಚಂದ್ರಗ್ರಹಣದಿಂದಾಗಿ ದೇಗುಲಗಳ ಬಂದಾಗಿದ್ದು ಇವತ್ತು ಶುದ್ಧಿ ಕಾರ್ಯ ನಡೀತಾ ಇದೆ. ಗೋಮೂತ್ರ ಗಂಗಾಜಲವನ್ನ ಬಳಸಿ ಶುದ್ಧಿ ಕಾರ್ಯಗಳು ನಡೀತಾ ಇದೆ. ಶಿವಲಿಂಗ ಮೂರ್ತಿಗೆ ರುದ್ರಾಭಿಷೇಕ, ಕ್ಷೀರಾಭಿಷೇಕ, ಬಿಲ್ವಪತ್ರೆ ಅರ್ಪಣೆಯನ್ನು ಮಾಡಲಾಗ್ತಾ ಇದೆ. ಇನ್ನು ಗವಿಗಂಗಾಧರೇಶ್ವರ ದೇವಾಲಯದಿಂದ ವಿನಯ್ ಹಾಗೆ ಶಿವಮೊಗ್ಗದಿಂದ ಬಸವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲಿಗೆ ವಿನಯ್ ಹತ್ರ ಮಾಹಿತಿನ ಪಡ್ಕೋಣ. ವಿನಯ್, ನಿನ್ನೆ ಕಂಪ್ಲೀಟ್ ಆಗಿ ದರ್ಬೆಯಿಂದ ದೇಗುಲವನ್ನ ಮುಚ್ಚಲಾಗಿತ್ತು. ಇವತ್ತು ಶುದ್ಧಿ ಕಾರ್ಯಗಳಿಗಾಗಲೇ ಪ್ರಾರಂಭ ಆಗಿದೆ. ಸೊ ಎಷ್ಟೊತ್ತಿಗೆ ದೇವರ ದರ್ಶನಕ್ಕೆ ಅನುವು ಮಾಡಿಕೊಡಬಹುದು? ಏನೆಲ್ಲ ಪೂಜಾ ಕೈಂಕರ್ಯಗಳು ಇವತ್ತು ಜರುಗುತ್ತೆ?
ಶಕುಂತಲಾ, ನಿನ್ನೆ ಗ್ರಹಣದ ಕಾಲಕ್ಕಾಗಿ ದೇವಸ್ಥಾನವನ್ನ ಹನ್ನೊಂದು ಗಂಟೆಗೆ ಗವಿಗಂಗಾಧರೇಶ್ವರ ದೇವಸ್ಥಾನವನ್ನ ದರ್ಬೆಯಿಂದ ಬಂಧನ ಮಾಡಲಾಗಿತ್ತು. ಇವತ್ತು ಗ್ರಹಣ ಮೋಕ್ಷದ ಬಳಿಕ ದೇವಸ್ಥಾನವನ್ನ ಬೆಳಗ್ಗೆ ಐದು ಗಂಟೆಗೆ ಓಪನ್ ಮಾಡಲಾಗಿದೆ. ಹೀಗಾಗಿ ಬೆಳಗ್ಗೆಯಿಂದಲೇ ವಿಶೇಷವಾಗಿ ಗವಿಗಂಗಾಧರೇಶ್ವರನಿಗೆ ಅಭಿಷೇಕಗಳು, ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಸದ್ಯ ನಾನೀಗ ಗವಿಗಂಗಾಧರೇಶ್ವರ ದೇವಸ್ಥಾನದ ಒಳಭಾಗದಿಂದಲೇ ನಿಮಗೆ ದೃಶ್ಯಗಳನ್ನ ತೋರಿಸ್ತಾ ಇದ್ದೀನಿ. ಯಾವ ರೀತಿಯಾಗಿ ವಿಶೇಷವಾಗಿ ಶಿವನಿಗೆ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಬೆಳಗ್ಗೆಯಿಂದಲೇ ವಿಶೇಷವಾದಂತಹ ಅಭಿಷೇಕಗಳನ್ನು ಕೂಡ ಮಾಡಲಾಗ್ತಾ ಇದೆ. ಈಗ ದೇವಸ್ಥಾನವನ್ನ ಐದು ಗಂಟೆಗೆ ಓಪನ್ ಮಾಡಿ ಶುಚಿ ಕಾರ್ಯವನ್ನು ಮಾಡಿ ಸ್ವಚ್ಛತೆಯನ್ನ ಮಾಡಿದ ಬಳಿಕ ಭಕ್ತಾದಿಗಳಿಗೆ ಪ್ರ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಲಾಗ್ತಾ ಇದೆ. ಇನ್ನು ದರ್ಶ ಏನು ಗ್ರಹಣದಿಂದ ಮೋಕ್ಷದ ಬಳಿಕ ಶಿವನಿಗೆ ವಿಶೇಷವಾದಂತಹ ಅಭಿಷೇಕಗಳು ನಡೀತಾ ಇದೆ. ಜಲಾಭಿಷೇಕ, ಪಂಚಾಮೃತ ಅಭಿಷೇಕ, ಕ್ಷೀರಾಭಿಷೇಕ, ವಿವಿಧ ಹಣ್ಣಿನ ಅಭಿಷೇಕಗಳು, ಪಂಚಾಮೃತದಿಂದ ಕೂಡಿರುವಂತಹ ಅಭಿಷೇಕವನ್ನು ಕೂಡ ಮಾಡಲಾಗ್ತಾ ಇದೆ. ಅಭಿಷೇಕ ಆದ ನಂತರ ಭಕ್ತಾದಿಗಳಿಗೆ ವಿಶೇಷವಾಗಿ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದೆ. ಇನ್ನು ಬರುವಂತಹ ಭಕ್ತಾದಿಗಳು ಕೂಡ ಸಾಕಷ್ಟು ಇವತ್ತು ಭಕ್ತಾದಿಗಳು ಬೆಳಂಬೆಳಗ್ಗೆಯಿಂದಲೇ ಬರ್ತಾ ಇದ್ದಾರೆ. ವಿಶೇಷವಾದಂತಹ ಗ್ರಹಣ.
ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತಷ್ಟು ಮಾಹಿತಿಗಳನ್ನ ಪಡ್ಕೊಳ್ತಾ ಹೋಗೋಣ. ಈಗ ಗವಿಗಂಗಾಧರೇಶ್ವರ ದೇವಾಲಯದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಜಲಾಭಿಷೇಕ, ಬಿಲ್ವಪತ್ರೆ ಅಭಿಷೇಕ, ರುದ್ರಾಭಿಷೇಕ, ಕ್ಷೀರಾಭಿಷೇಕವನ್ನ ನಡೆಸಲಾಗ್ತಾ ಇದೆ. ಇನ್ನು ಜಿಲ್ಲೆ ಜಿಲ್ಲೆಗಳಲ್ಲಿ ಹೇಗಿದೆ ದೇವಸ್ಥಾನಗಳಲ್ಲಿ ಪೂಜಾ ಕೈಂಕರ್ಯಗಳು, ಈ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಈಗಾಗಲೇ ಬಸವರಾಜ್ ಜಾಯ್ನ್ ಆಗಿದ್ದಾರೆ ಶಿವಮೊಗ್ಗದಿಂದ. ಬಸವರಾಜ್, ಸದ್ಯ ನೀವು ಯಾವ ದೇವಾಲಯದಲ್ಲಿದ್ದೀರಿ? ಅಲ್ಲಿ ಏನೆಲ್ಲ ಪೂಜಾ ಕೈಂಕರ್ಯಗಳು ಜರುಗ್ತಾ ಇದೆ? ದೇವರ ದರ್ಶನಕ್ಕೆ ಎಷ್ಟು ಗಂಟೆಗೆ ಜನರಿಗೆ ಅನುವು ಮಾಡಿಕೊಡಲಾಗ್ತಾ ಇದೆ?
ಶಕುಂತಲಾ, ನಾನು ಶಿವಮೊಗ್ಗದ ರವೀಂದ್ರ ನಗರದಲ್ಲಿರುವಂಥ ಬಲಮುರಿ ಗಣೇಶನ ದೇವಸ್ಥಾನದಲ್ಲಿದ್ದೇನೆ. ಈ ದೇವಸ್ಥಾನದಲ್ಲಿ ಕೂಡ ನಿನ್ನೆ ಏನು ಗ್ರಹಣ ಇತ್ತು, ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಯಾವಾಗ ಗ್ರಹಣ ಆಯಿತು, ಗ್ರಹಣ ಮೋಕ್ಷ ಆಯಿತು. ಅದರ ನಂತರ ಇಲ್ಲಿ ಗ್ರ ಪೂಜೆ ಪುನಸ್ಕಾರ ಆರಂಭ ಆಯಿತು ಮತ್ತು ದೇವಸ್ಥಾನದಲ್ಲಿ ಶುದ್ಧೀಕರಣ ಕಾರ್ಯಕ್ರಮ ಆರಂಭ ಆಯಿತು. ಹಾಗಾಗಿ ನಿನ್ನೆ ಏನು ಒಂದು ಗಂಟೆ ಇಪ್ಪತ್ತಾರು ನಿಮಿಷ ನಂತರವಾಗಿ ದೇವಸ್ಥಾನದಲ್ಲಿ ನಿರಂತರವಾಗಿ ಶುದ್ಧೀಕರಣ ಆಯಿತು. ಪೂಜೆಗಳ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗಿತ್ತು. ಅದರ ಅಂದರೆ ಏನು ಚಂದ್ರ ಪೂರ್ಣ ಚಂದ್ರಗ್ರಹಣ ಇತ್ತು. ಆ ಚಂದ್ರಗ್ರಹಣ ಹಿನ್ನೆಲೆ ಈ ಒಂದು ದೇವಸ್ಥಾನದಲ್ಲಿ ಗ್ರಹಣ ಶಾಂತಿಯ ಹೋಮವನ್ನು ಮಾಡಲಾಗಿತ್ತು. ಗ್ರಹಣ ಸಂದರ್ಭದಲ್ಲಿ ಒಂಬತ್ತು ಗಂಟೆ ಏನು ಐವತ್ತೇಳು ನಿಮಿಷದ ಏನು ಗ್ರಹಣ ಶುರು ಆಯಿತು. ಅದರ ನಂತರ ಒಂದು ಗಂಟೆ ಇಪ್ಪತ್ತಾರು ನಿಮಿಷವರೆಗೂ ಕೂಡ ನಿರಂತರವಾಗಿ ಗಣಪತಿ ದೇವಸ್ಥಾನದಲ್ಲಿ ದೇವ ಗಣ ಗಣೇಶ ದೇವಸ್ಥಾನಕ್ಕೆ ಪೂಜೆ ಆಯಿತು ಮತ್ತು ಗ್ರಹಣ ದೋಷ ಹೋಮ ಆಯಿತು, ಹವನ ಆಯಿತು. ಸೊ ಸಾಕಷ್ಟು ಜನರು ಕೂಡ ಈ ಒಂದು ಏನು ಗ್ರಹಣ ದೋಷ ಏನು ಹೋಮ ಆಯಿತು, ಅದರಲ್ಲಿ ಭಾಗವಹಿಸಿದ್ರು. ಒಂದು ಗಂಟೆ ಇಪ್ಪತ್ತಾರು ನಿಮಿಷ ನಂತರ ನಿರಂತರವಾಗಿ ಅಂದರೆ ಇಡೀ ದೇವಸ್ಥಾನದ ಮತ್ತು ಗಣಪತಿಯ ಏನು ಮೂರ್ತಿ ಇದೆ ಅದನ್ನು ಕೂಡ ಶುದ್ಧೀಕರಣ ಮಾಡಲಾಯಿತು. ಈಗ ಬೆಳಗಿನ ಜಾವ ಆರು ಗಂಟೆಯಿಂದ ಕೂಡ ಪೂಜೆಗೆ ವ್ಯವಸ್ಥೆ ಮಾಡಿಕೊಡಲಾಗಿದೆ. ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ಏನು ಗ್ರ ಏನು ಚಂದ್ರಗ್ರಹಣ ಮುಗೀತು. ಅದರ ನಂತರ ನಿನ್ನೆ ರಾತ್ರಿ ಏನು ಸಾಮೂಹಿಕ ಏನು ಗ್ರಹಣ ಶಾಂತಿ ಏನು ಇದರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು, ಆ ಪೂಜೆಯಲ್ಲಿ ಭಾಗವಹಿಸಿದ್ರು.
ಓಕೆ,
ಎಲ್ಲರೂ ಭಕ್ತರು ಕೂಡ ಬೆಳಗ್ಗೆ ಬೆಳಗ್ಗೆ ಬರ್ತಾ ಇದ್ದಾರೆ, ಬಂದು ಗಣೇಶನ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಮತ್ತು ಗ್ರಹ ಗ್ರಹಣ ಏನು ಕೆಲವೊಂದು ರಾಶಿಗಳಿಗೆ ದೋಷ ಇತ್ತು, ಆ ದೋಷ ಎಲ್ಲ ಕೂಡ ಪೂಜೆ ಎಲ್ಲ ಮಾಡಿಸಿದ್ರು. ಕೆಲವೊಂದು ದವಸ ದಾನ ದಾನ ಕೂಡ ಮಾಡಿದ್ರು. ಆ ಏನು ಪೂಜೆ ಮಾಡಿಸಿದಂಥ ಹೋಮ ಮಾಡಿಸಿದಂಥ ಭಕ್ತರಿದ್ದಾರೆ. ಬೆಳಗ್ಗೆ ಬಂದು ಗಣೇಶನ ವಿಶೇಷ ಪೂಜೆ ಮಾಡ್ತಿದ್ದಾರೆ ಮತ್ತು ಪ್ರಸಾದ ವ್ಯವಸ್ಥೆಯನ್ನು ಕೂಡ ವ್ಯವಸ್ಥೆ ಮಾಡಲಾಗಿದೆ ಇಲ್ಲಿ. ಶಕುಂತಲಾ.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಅಪ್ಡೇಟ್ಸ್ಗಾಗಿ. ಧನ್ಯವಾದ ವಿನಯ್.